ಏನೋ ಕಾಂಗ್ರೆಸ್ ಜೆಡಿಎಸ್ನಿಂದ ಯಾವುದೇ ಆಫರ್ ಬಂದಿಲ್ಲ ಅನ್ನುವಂಥ ಹೇಳಿಕೆಯನ್ನ ಶಾಸಕ ನಾಗೇಂದ್ರ ನೀಡಿದ್ದಾರೆ. ಇದು ಬಳ್ಳಾರಿ ನಾಗೇಂದ್ರ ಅಲ್ಲ, ಬಿಜೆಪಿ ಶಾಸಕ ಎಲ್.ನಾಗೇಂದ್ರ ಕೊಟ್ಟಿರುವಂತಹ ಹೇಳಿಕೆ. ಇವರು ಮೈಸೂರಿನ ಚಾಮರಾಜನಗರ ಕ್ಷೇತ್ರದ ಮೈಸೂರಿನ ಚಾಮರಾಜ ಕ್ಷೇತ್ರದ ಬಿಜೆಪಿ ಶಾಸಕ ನಾಗೇಂದ್ರ ಅವರು, ಎಲ್.ನಾಗೇಂದ್ರ ಇವರು ಕೊಟ್ಟಿರುವಂತಹ ಹೇಳಿಕೆ ಇದು. ನಾನು ಬಿಜೆಪಿ ಬಿಡೋದಾಗಿದ್ರೆ ಕೆಜೆಪಿ ಹೋ ಎಲ್ಲ ಹೋದ್ರಲ್ಲ, ಆ ಟೈಮಲ್ಲೇ ಹೋಗಬೇಕಾಗಿತ್ತು, ಈಗ್ಯಾಕೆ ನಾನು ಬಿಜೆಪಿಯನ್ನು ಬಿಟ್ಟು ಹೋಗಲಿ, ಯಾವುದೇ ಆಫರ್ ಬಂದರೂ ಕೂಡ ನಾನು ಬಿಜೆಪಿಯನ್ನು ಬಿಡೋದಿಲ್ಲ ಅಂತ ಬೆಂಗಳೂರಲ್ಲಿ ಬಿಜೆಪಿಯ ಶಾಸಕ ಎಲ್.ನಾಗೇಂದ್ರ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಡಾಲರ್ಸ್ ಕಾಲೋನಿಯ ಬಿಎಸ್ವೈ ಮನೆ ಬಳಿ ಬಂದು ಮಾತನಾಡಿದಂತಹ ಎಲ್.ನಾಗೇಂದ್ರ ಈ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಿಜೆಪಿ ಬಿಟ್ಟು ಹೋಗೋದಾಗಿದ್ರೆ ಹಿಂದೆ ಕೆಜೆಪಿ ಕಟ್ಟೋ ಟೈಮ್ನಲ್ಲಿ ಆವಾಗಲೇ ನಾನು ಹೋಗಬೇಕಾಗಿತ್ತು, ಆವಾಗಲೇ ಕರೆದಿದ್ರು ಯಡಿಯೂರಪ್ಪನವರು, ಹೋಗಿಲ್ಲ, ಇವಾಗ ಯಾಕೆ ಬಿಜೆಪಿ ಬಿಟ್ಟು ಹೋಗಲಿ ಅನ್ನುವಂಥ ಹೇಳಿಕೆಯನ್ನ ಮೈಸೂರಿನ ಚಾಮರಾಜ ಕ್ಷೇತ್ರದ ಬಿಜೆಪಿ ಶಾಸಕ ಎಲ್.ನಾಗೇಂದ್ರ ನೀಡಿದ್ದಾರೆ.
ನನ್ನ ಹತ್ರ ಇವತ್ತವರೆಗೂ ಯಾರು ಆಫರ್ ಕೊಡೋಕ್ಕೂ ಬಂದಿಲ್ಲ, ನಾನು ಯಾರ ಹತ್ರ ಆಫರ್ ಇಸ್ಕೊಳ್ಳೋಕ್ಕೂ ಹೋಗಿಲ್ಲ. ಹಂಗಾಗಿ ನಾನು ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಿಂದ ಪಾರ್ಟಿಲಿದ್ದೀನಿ, ಮೂರು ಬಾರಿ ಕಾರ್ಪೊರೇಟ್ ಆಗಿದ್ದೀನಿ, ಮುಡಾ ಚೇರ್ಮನ್ ಆಗಿದ್ದೀನಿ, ಈಗ ಎಮ್ ಎಲ್ ಎನೂ ಸಹ ಆಗಿದ್ದೀನಿ.
Chamaraja B J P M L A.
ಸಾಹೇಬರು ನನಗೆ ಮುಡಾ ಚೇರ್ಮನ್ ಮಾಡಿದ್ರು.
ಈಗ ಫುಲ್ ಡಿಸ್ಟರ್ಬ್ ಆಗತ್ತೆ. ಈಗ
ಆ ಥರ ಪಾರ್ಟಿ ಬದಲಾವಣೆ ಮಾಡಬೇಕು ಅಂದರೆ ಕೆ ಜೆ ಪಿಗೆ ಹೋಗ್ಬೇಕಾಯ್ತು.
ಒಂದ್ ಎರಡು ನಿಮಿಷ, ಒಂದ್ ಒಂದ್ ನಿಮಿಷ ಟೈಮ್ ಇದೆಯಾ?
ನಾನು ಕೆ ಜೆ ಪಿಗೆ ಹೋಗಲಿಲ್ಲ, ಬಿ ಜೆ ಪಿಲಿ ಉಳಿದಿದ್ದೀನಿ. ಮತ್ತು ಇವತ್ತು ಯಾಕೆ ಬೇರೆ ಪಕ್ಷಕ್ಕೆ ನಾವು ಹೋಗಲಿ?
ಒಂದ್
ಆ ಥರ ಆಫರ್ ನನಗೆ ಯಾರು ಇವತ್ತರೆಗೂ ಹೇಳಿಲ್ಲ.
ಒಂದು ನಿಮಿಷ ಟೈಮ್ ಇದೆಯಾ?
ನಿಮ್ಮ ಮಾಧ್ಯಮದಲ್ಲೇ ಎರಡು ಮೂರು ಸಲ ಈ ರೀತಿಯಾದಂಥ ವಿಚಾರ ಬಂದಾಗ ನಾನು ಕ್ಲಾರಿಫೈ ಮಾಡಿದ್ದೀನಿ, ಮತ್ತೇನೂ ಈಗಲೂ ಮಾಡ್ತಾಯಿದ್ದೀನಿ.
ಆಗ್ತಾ ಇಲ್ಲ ಸರ್, ಇಲ್ಲಿ ಆಗ್ತಾ ಇಲ್ಲ, ಇಲ್ಲಿ ನಿಂತ್ಕೊಂಡು.
ಯಾವ ಆಫರ್ ಬಂದರೂ ಸಹ ನಾವು ಭಾರತೀಯ ಜನತಾ ಬಿಟ್ಟು ಬಿಟ್ಟು ನಾವು ಹೋಗಲ್ಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಕಿರಣ್ ಈಗ ಲೈವ್ ಇದ್ದಾರೆ. ಕಿರಣ್, ಒಂದು ದೇವೇಗೌಡರ ಬಗ್ಗೆ ಮಾತನಾಡ್ತಾ ಯಡಿಯೂರಪ್ಪ ಕೊಟ್ಟಿರುವಂತಹ ಹೇಳಿಕೆ, ಮಾಜಿ ಪ್ರಧಾನಿಗಳು ಈ ರೀತಿಯೆಲ್ಲ ಸುಮ್ ಸುಮ್ಮನೆ ಮನಸ್ಸಿಗೆ ಬಂದಂಗೆ ಮಾತಾಡಬಾರ್ದು, ಅವರು ಶಾಸಕರನ್ನ ಭದ್ರವಾಗಿ ಇಟ್ಕೊಳ್ಳಿ ಅಂತ ಹೇಳಿದ್ದಾರೆ. ಮತ್ತೊಂದು ಕಡೆ ಆಪರೇಷನ್ ಕಮಲಕ್ಕೆ ಕೌಂಟರ್ ಆಗಿ ಕಾಂಗ್ರೆಸ್ ಜೆಡಿಎಸ್ ಕೂಡ ಆಪರೇಷನ್ ಮಾಡ್ತಾ ಇದೆ. ಎಲ್.ನಾಗೇಂದ್ರ ಚಾಮರಾಜ ಕ್ಷೇತ್ರದ M L A, B J P M L A ಅವ್ರಿಗೂ ಕೂಡ ಕಾಳ ಹಾಕಿದ್ದಾರೆ ಅನ್ನುವಂಥ ವದಂತಿಗಳ ನಡುವೆ ಅವರು ಇವತ್ತು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಆ ಥರದ್ದೇನಿಲ್ಲ ಅಂತ ಹೇಳಿ. ಕಿರಣ್,
ಅಮರ್ ಪ್ರಸಾದ್, ಇಲ್ಲಿ ಎರಡು ವಿಚಾರ ಇರುವಂತದ್ದು. ಒಂದು, ಮೈಸೂರು ಜಿಲ್ಲೆಯ ಚಾಮರಾಜ ಕ್ಷೇತ್ರದ ಬಿಜೆಪಿ ಶಾಸಕ ಎಲ್.ನಾಗೇಂದ್ರ ಅವರು ರಿವರ್ಸ್ ಆಪರೇಷನ್ಗೆ ಒಳಗಾಗಿ ಕಾಂಗ್ರೆಸ್ ಪಾಲಾಗ್ತಾರೆ ಅಥವಾ ಜೆಡಿಎಸ್ ಪಾಲಾಗ್ತಾರೆ ಅನ್ನುವಂತ ಒಂದು ಮಾಹಿತಿಗಳು ಕೆಲವು ದಿನಗಳ ಹಿಂದೆ ಹರಿದಾಡಿತ್ತು. ಇದಕ್ಕೆ ಪೂರಕವೆಂಬಂತೆ ಮುಖ್ಯಮಂತ್ರಿ ಕುಮಾರಸ್ವಾಮಿ ಕೂಡ ಒಂದಷ್ಟು ವಿಚಾರಗಳನ್ನು ಹೇಳಿದ್ರು. ಬಿಜೆಪಿಯ ಮೂರ್ನಾಲ್ಕು ಶಾಸಕರು ನಮ್ಮ ಜೊತೆ ಇದ್ದಾರೆ, ನಾವು ಹೇಳಿದ ತಕ್ಷಣ ರಾಜೀನಾಮೆಯನ್ನ ಕೊಡೋದಕ್ಕೆ ಅವರು ಸಿದ್ಧರಿದ್ದಾರೆ ಅನ್ನುವಂತಹ ಒಂದು ಮಾತನ್ನು ಹೇಳಿದ್ರು. ಆ ಸಂದರ್ಭದಲ್ಲಿ ಎಲ್.ನಾಗೇಂದ್ರ ಹೆಸರು ಕೂಡ ರಿವರ್ಸ್ ಆಪರೇಷನ್ ಲಿಸ್ಟ್ ನಲ್ಲಿ ಇದೆ ಅನ್ನುವಂತ ಒಂದು ಮಾಹಿತಿಗಳಿತ್ತು. ಅದಕ್ಕೆ ಇವತ್ತು ಯಡಿಯೂರಪ್ಪ ನಿವಾಸ ನಡೆದಂತಹ ಬ್ರೇಕ್ಫಾಸ್ಟ್ ಮೀಟಿಂಗ್ ನಲ್ಲಿ ಪಾಲ್ಗೊಂಡಿದ್ದಂತಹ ನಾಗೇಂದ್ರ ಬಳಿಕ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ನಾವು ನಾನು ಯಾವುದೇ ರೀತಿಯಲ್ಲೂ ಕೂಡ ಬಿಜೆಪಿನ ತೊರೆದು ಹೋಗೋದಿಲ್ಲ ಅನ್ನುವಂತ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪೂರಕವಾಗಿ ಅವರು ಒಂದಷ್ಟು ಮಾತುಗಳನ್ನು ಹೇಳಿರುವಂತದ್ದು, ಅಂದ್ರೆ ನಾನು ಬಿಜೆಪಿಯ ಕಾರ್ಯಕರ್ತನಾಗಿರುವಂತದ್ದು ಮತ್ತು ಒಂದು ವೇಳೆ ನಾನು ಬಿಜೆಪಿಯನ್ನ ಬಿಡುವಂತವನಾಗಿದ್ರೆ ಯಡಿಯೂರಪ್ಪ ಬಿಜೆಪಿಯನ್ನು ತೊರೆದು ಕೆಜೆಪಿಯನ್ನ ಕಟ್ಟಿದಂತ ಸಂದರ್ಭದಲ್ಲಿ ನಾನು ಅವರ ಜೊತೆ ಹೋಗಬೇಕಾಗಿತ್ತು. ಆದ್ರೆ ಅಂತ ಸಂದರ್ಭದಲ್ಲಿ ಹೋಗದಂತಹ ನಾನು ಈಗ ಮತ್ತೆ ಬಿಜೆಪಿಯನ್ನ ಬಿಡುವಂತಹ ಪ್ರಶ್ನೆ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲ. ನನ್ನ ಆಪರೇಷನ್ ಮಾಡಲಾಗ್ತಿದೆ ಅನ್ನುವಂಥ ವಿಚಾರ ಎಲ್ಲವೂ ಕೂಡ ಸುಳ್ಳು ಅನ್ನುವಂತ ಒಂದು ಮಾತನ್ನ ಸ್ಪಷ್ಟೀಕರಣದ ಮೂಲಕ ನಾಗೇಂದ್ರ ಕೊಟ್ಟಿದ್ದಾರೆ. ಇನ್ನು ಯಡಿಯೂರಪ್ಪ ದೇವೇಗೌಡರ ಬಗ್ಗೆ ಹೇಳಿರುವಂತಹ ಮಾತು ಅಂದ್ರೆ, ದೇವೇಗೌಡರ ಒಂದು ಮಾತನ್ನ ಹೇಳಿದ್ರು, ರಾಜ್ಯದಲ್ಲಿ ನಡೀತಾ ಇರುವಂತಹ ಒಂದು ಸರ್ಕಾರವನ್ನು ಅಸ್ಥಿರಗೊಳಿಸುವಂತ ಒಂದು ಪ್ರಯತ್ನದ ಹಿಂದೆ ಪ್ರಧಾನಿ ನರೇಂದ್ರ ಮೋದಿ ಅವರ ಪಾತ್ರ ಇಲ್ಲ, ರಾಜ್ಯ ಬಿಜೆಪಿ ನಾಯಕರೇ ಈ ಒಂದು ಅಸ್ಥಿರಗೊಳಿಸುವ ಪ್ರಯತ್ನ ಮಾಡ್ತಿದ್ದಾರೆ ಅನ್ನುವಂತಹ ಮಾತನ್ನ ಹೇಳಿದ್ರು. ಆ ಮೂಲಕ ಪರೋಕ್ಷವಾಗಿ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಅವರದ್ದೇ ಎಲ್ಲಾ ಕೈವಾಡ ಅನ್ನುವಂತಹ ಮಾತನ್ನ ದೇವೇಗೌಡರು ಹೇಳಿದ್ರು. ಅದಕ್ಕೆ ತಿರುಕಟ್ಟು ಕೊಟ್ಟಿರುವಂತಹ ಯಡಿಯೂರಪ್ಪ ಇವತ್ತೇ ಹೇಳಿರುವಂತದ್ದು, ದೇವೇಗೌಡರು ಮಾಜಿ ಪ್ರಧಾನಿಯಾಗಿ ಒಂದಷ್ಟು ತೂಕದ ಮಾತುಗಳನ್ನ ಆಡಬೇಕು, ಯಾವುದೇ ರೀತಿಯಲ್ಲೂ ಕೂಡ ಅವರ ಶಾಸಕರನ್ನ ಹಿಡಿತದಲ್ಲಿಟ್ಟುಕೊಳ್ಳೋದಕ್ಕೆ ಸಾಧ್ಯವಾಗದೆ ನಮ್ಮ ಮೇಲೆ ಆರೋಪ ಮಾಡುವಂತದ್ದು ಸರಿಯಲ್ಲ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಜೊತೆಗೆ ದೇವೇಗೌಡರು ಜೆಡಿಎಸ್ ಪಕ್ಷದ ಶಾಸಕರನ್ನ ಹಿಡಿತದಲ್ಲಿಟ್ಟುಕೊಡ್ಲಿ, ಬಳಿಕ ಬಿಜೆಪಿಯ ಬಗ್ಗೆ ಮಾತನಾಡಲಿ ಅನ್ನುವಂತಹ ಒಂದು ಮಾತನ್ನ ಹೇಳಿರುವಂತದ್ದು.
Yes,
ಇಲ್ಲಿ ಎರಡು ವಿಚಾರ, ಒಂದು ರಿವರ್ಸ್ ಆಪರೇಷನ್ಗೆ ನಾಗೇಂದ್ರ ಸ್ಪಷ್ಟೀಕರಣವನ್ನ ಕೊಟ್ಟಿದ್ದಾರೆ, ಅಲ್ಲಿಗೆ ಆ ವಿಚಾರಕ್ಕೆ ತೆರೆ ಬಿದ್ದಿದೆ. ಅದರ ಜೊತೆಯಲ್ಲಿ ದೇವೇಗೌಡರ ವಿರುದ್ಧ ಯಡಿಯೂರಪ್ಪ ವಿರುದ್ಧ ಹೇಳಿದಂತ ಹೇಳಿಕೆಗೆ ಯಡಿಯೂರಪ್ಪ ದೇವೇಗೌಡರ ವಿರುದ್ಧ ತಿರುಗೇಟನ್ನ ಕೊಟ್ಟಿದ್ದಾರೆ. Amar Prasad.
thank you.